Bigg Boss season ten ಮುಗಿದ್ರೂ ಕೂಡ ಹುಲಿ ಉಗುರಿನ ಸಂಕಷ್ಟ ಮಾತ್ರ ಮುಗಿಯುವಂತೆ ಕಾಣ್ತಿಲ್ಲ. ಇತ್ತೀಚೆಗಷ್ಟೇ ರಂಗನಾಯಕ ಸಿನಿಮಾದ ಒಂದು ಸಾಂಗ್ ಲಾಂಚ್ ಈವೆಂಟ್ನಲ್ಲಿ ನವರಸ ನಾಯಕ jaggesh ಅವರು ತಮ್ಮ ಹುಲಿ ಉಗುರಿನ ಸಂಕಷ್ಟದ ಬಗ್ಗೆ ಎಳೆ ಎಳೆಯಾಗಿ ಮಾಧ್ಯಮಗಳ ಮುಂದೆ ಬಿಚ್ಚಿಟ್ಟಿದ್ರು. ಅದಾದ ನಂತರ ಒಂದಷ್ಟು ಜನ ಗ್ಯಾಪಲ್ಲಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನಟ jaggesh ಅವರ ವಿರುದ್ಧನೇ ಒಂದಷ್ಟು ಪಿತೂರಿನ ಮಾಡ್ತಿದ್ದಾರೆ. ಸೊ ಈ ಬಗ್ಗೆ ನ jaggesh ಅವರು ಹಾಗೆಯೇ ಅವರ ವಕೀಲರಾಗಿರುವಂತಹ ಉಮೇಶ್ ಸಕ್ಕರೆನಾಡ್ ಅವರು ಒಂದಷ್ಟು ಲೀಗಲ್ ಆಗಿ ಆ್ಯಕ್ಷನ್ಸನ್ನು ತಗೊತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ಏನು ಹೇಳ್ತಾರೆ ಅಂತ ಸ್ವತಃ ನಮ್ಮ ಜೊತೆ ಇದ್ದಾರೆ ಇವಾಗ ಉಮೇಶ್ ಸಕ್ಕರೆನಾಡ್ ಅವರು. ಸೊ ಅವರು ಇದರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗಾಗಲೇ bigg boss ಸೀಸನ್ ಟೆನ್ನಿಂದನೇ ಆ ಹುಲಿ ಉಗುರಿನ ಸಂಕಷ್ಟ ಎದುರಾಗಿರುವಂಥದ್ದು. ಸೊ ಅದೆಲ್ಲ ಮುಗಿತಾ ಇದ್ದಂಗೆ ಸಹ bigg boss ಸ್ಪರ್ಧಿ varthur santhosh ಅವರು ಹೊರಗಡೆ ಬಂದ್ರೂ ಕೂಡ ಮೊನ್ನೆ ಏನಾಯಿತು ಅನ್ನೋದನ್ನು ಮಾಧ್ಯಮಗಳ ಮುಂದೆ ಎಳೆ ಎಳೆಯಾಗಿ ನ jaggesh ಅವರು ಬಿಚ್ಚಿಟ್ರು. ಅದಾದರೂ ಕೂಡ ಕೆಲವೊಂದು ಈಗ ಮತ್ತೆ ಒಂದು ಮುನ್ನೆಲೆಗೆ ಬಂದಿರುವಂಥದ್ದು. ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಂತ?
ಸರ್, ಇದು ಆಗಿರೋದು ಬ್ಯಾಕ್ಗ್ರೌಂಡ್ ಗೊತ್ತು ಇಲ್ಲಿವರೆಗೆ, ಅದೇನು ಮತ್ತೆ ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಇಲ್ಲೇನಾಗಿದೆ, ಯಾವುದೇ ಒಂದು ಉದ್ದೇಶ ಇಲ್ದಲೇ ಒಂದು ಅಥವಾ ಯಾರನ್ನೂ ಉದ್ದೇಶಪೂರ್ವಕವಾಗಿ ಯಾರನ್ನೂ ಟಾರ್ಗೆಟ್ ಮಾಡ್ದೇ ಸಂಬೋಧನೆ ಮಾಡ್ದೇನೆ ಹೇಳಿರ್ತಕ್ಕಂಥ ಒಂದು ಮಾತನ್ನು ಕೆಲವೊಬ್ಬರು ಅವರ ಪಬ್ಲಿಸಿಟಿಗೋಸ್ಕರ ಮತ್ತು ಈ ಜಾತಿ ಜಾತಿಗಳ ನಡುವೆ ತಂದಿಡೋ ಒಂದು ಉದ್ದೇಶದಿಂದ ಆ ಒಂದು ಹೇಳಿಕೆನ ತಿರುಚಿ ಇವರು ಈ ರೀತಿ ಮಾಡಿದ್ದಾರೆ, ಇವ್ರಿಗೆ ಹೇಳಿದ್ದಾರೆ ಅಂತ ಹೇಳಿ ಒಂದು ಫೇಸ್ಬುಕ್ನಲ್ಲಿ ವಿಡಿಯೋ ಮಾಡಿ ಹರಿಬಿಟ್ರು. ಆ ಹರಿಬಿಟ್ಟಾಗ ಏನಾಯಿತು, ಅದನ್ನು ನೋಡಿ ಅದು ಯಾವಾಗ ಒಬ್ಬ ಸೆಲೆಬ್ರಿಟಿ ಆಗಿರ್ಬೋದು, ಒಂದು ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಬಗ್ಗೆ ಮಾತಾಡಿದಾಗ ಆಟೋಮೆಟಿಕಲಿ ಅವ್ರಿಗೆ ಮೈಲೇಜ್ ಸಿಗ್ತಾ ಹೋಗುತ್ತೆ ಅನ್ನೋ ಉದ್ದೇಶದಿಂದ ಅದೇ ರೀತಿ ಕೆಲವೊಬ್ಬರು ಅದನ್ನೇ ಫಾಲೋ ಮಾಡಿಕೊಂಡು ಕೆಟ್ಟ ಕೆಟ್ಟದ ಕಾಮೆಂಟು ಮತ್ತು jaggesh ಸರ್ ಫ್ಯಾಮಿಲಿಯವ್ರನ್ನೆಲ್ಲ ಬಳಸ್ಕೊಂಡು ಅವರ ಅವ್ರ ಮೇಲೆಲ್ಲ ಮಾತಾಡ್ಕೊಂಡು ನೆಗೆಟಿವ್ ಆಗಿ ಕೆಲವೊಂದು ವಲ್ಗರ್ ಕಾಮೆಂಟ್ಸ್ನೆಲ್ಲ ಹಾಕ್ತವೆ, ನೀವು ನೋಡಿರ್ಬೋದು ಎಷ್ಟೆಲ್ಲ. ಆದರೆ ಅದರ ಲೀಗಲ್ ಕಾನ್ಸಿಕ್ವೆನ್ಸಸ್ ಏನೇನಾಗುತ್ತೆ ಅಂತ ಪಾಪ ಅವ್ರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ. ಸೊ ಈಗ ಅದನ್ನು ನಾವು ಆ್ಯಕ್ಷನ್ ತೊಗೊತಾ ಇದ್ದಾರೆ, jaggesh ಸರ್ ಹೇಳಿದ್ದಾರೆ, ಮಾಡಿದ್ವಿ. ಆಲ್ರೆಡಿ ಹತ್ತೊಂಬತ್ತನೇ ತಾರೀಕು ಮಲ್ಲೇಶ್ವರಮಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಎಫ್ ಐ ಆರ್ ಆಗಿ ನಾರಾಯಣ ಸ್ವಾಮಿ ಆ್ಯಂಡ್ ಅದರ್ಸ್ ಅಂತೇಳಿ ಯಾರು ಈ ರೀತಿ ಕೆಟ್ಟದಾಗಿ ಎಲ್ಲರ ಮೇಲೂ ಅಂತಲ್ಲ, ಕೆಟ್ಟದಾಗಿ ಈ ವಿಷಯನ ತಿರುಚಿ ಒಂದು ಸಮಾಜಕ್ಕೆ ಬೇರೆ ರೀತಿಯಾಗಿ ಮೆಸೇಜ್ ಮಾಡ್ತಾ ಒಂದು ಇಬ್ಬರ ನಡುವೆ, ಒಂದು ಜಾತಿ ನಡುವೆ, ಒಂದು ಸಮುದಾಯದ ನಡುವೆ ತಂದಿರ್ತಕ್ಕಂಥ ಒಂದು ಕೆಲಸ ಮಾಡಿ ಯಾರು ಮಾಡೋಕ್ಕೆ ಹೊರಟರು ಅವ್ರುಗಳ ವಿರುದ್ಧ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ಒಂದು ಎಫ್ ಐ ಆರ್ ಆಗಿದೆ. ಸೊ ಪೊಲೀಸ್ನವ್ರು ಕೂಡ ನಿನ್ನೆ ಎಫ್ ಐ ಆರ್ ಲಾಡ್ಜ್ ಆಗಿದೆ. ಪೊಲೀಸ್ನವ್ರು ಕೂಡ ಭರವಸೆ ಕೊಟ್ಟಿದ್ದಾರೆ, ಕ್ರಮ ತೊಗೊತೀವಿ, ಈ ರೀತಿ ಯಾವುದೇ ರೀತಿ ಸಮಾಜಘಾತಕ ವಿಷಯಗಳನ್ನ ಆಗದೇ ಇರೋ ಥರ ನೋಡ್ಕೊತೀವಿ ಅಂತೇಳಿ ಭರವಸೆ ಕೂಡ ಕೊಟ್ಟಿದ್ದಾರೆ. ಅದಲ್ಲದೆ ಮುಂದಿನ ದಿನಗಳಲ್ಲಿ ಅವರಿಗೆ ಈ ರೀತಿ ರಿಪೀಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ, ಯಾಕೆಂದರೆ ಮ ಯಾವುದೇ ಒಂದು ವಿಷಯನ ಇಂಟರ್ಪ್ರಿಟ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಯಾವುದೋ ಉದ್ದೇಶದಿಂದ ಹೇಳಿದ ಮಾತನ್ನ ಯಾವುದಾದ್ರು ರೀತಿ ಇಂಟರ್ಪ್ರಿಟ್ ಮಾಡೋದ್ರಿಂದ ಮತ್ತು ಪ್ರತಿ ದಿವಸ ಇದೇ ರೀತಿ ಮಾಡ್ತಾ ಕೂರೋಕ್ಕಾಗಲ್ಲ. ಅವ್ರಿಗೇನೋ ಕೆಲಸಗಳಿರಲ್ಲ ಅಂತಂದರೆ ಇವ್ರಿಗೆ ಬೇರೆ ಕೆಲಸಗಳಿರುತ್ತೆ, ಇದರಿಂದ ಓಡೋಕ್ಕಾಗಲ್ಲ. ಸೊ ಅದರಿಂದ ಇವರು ಇಂಥವರಿಗೆ ಸರಿಯಾದ ಉತ್ತರ ಕಲ್ಸ್ ಕೊಡಬೇಕು ಮತ್ತು ಅವರಿಗೆ ಒಂದು ಪಾಠ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ, ಲೀಗಲಾಗಿ ಏನು ಆ್ಯಕ್ಷನ್ ತೊಗೋಬೋದು ಅದನ್ನು ಈಗ ತೊಗೊಂಡಿದ್ದಾರೆ. First step F I R ಮಾಡಿದ್ದಾರೆ, ಕ್ರಿಮಿನಲ್ ಕೇಸ್ ಆಗಿದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಹೇಳಿಕೆಯನ್ನು ತಿರುಚಿ ಮಾತಾಡದೇ ಇರೋ ರೀತಿ ಒಂದು ಇಂಜೆಕ್ಷನ್ ಸೂಟ್ ಕೂಡ ಫೈಲ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಇವ್ರಿಗೆ ಯಾರು ತೇಜೋವಧೆ ಮಾಡಿದ್ದಾರೆ, ಈ ವಿಷಯನ ತುಂಬ ಕೆಟ್ಟದಾಗಿ ಪ್ರಾಜೆಕ್ಟ್ ಮಾಡಿದ್ದಾರೆ, ಅವ್ರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಕೂಡ ಹಾಕ್ತಾಯಿದ್ದಾರೆ. ಅಧಿಕ ಮೊತ್ತದ ಮಾನನಷ್ಟ ಮೊಕದ್ದಮೆ ಕೂಡ ಹಾಕ್ತಾಯಿದ್ದಾರೆ. ಈ ಉದ್ದೇಶ ಇಷ್ಟೇ, ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ವ್ಯಕ್ತಿ ಮಾತಾಡಿದಂಥ ವ್ಯಕ್ತಿಯ ಉದ್ದೇಶ ಇಲ್ಲದೇ ಮಾತಾಡಿದಂಥ ಮಾತಾಗಿರ್ಬೋದು ಅಥವಾ ಅವ್ರು ಮಾತಾಡಿದಂಥ ಸಂದರ್ಭ ಆಗಿರ್ಬೋದು, ಅದನ್ನು ತಿರುಚಿ ಮಾತಾಡಿ ಆ ಒಂದು ಸ್ವಾಸ್ಥ್ಯನ ಹಾಳು ಮಾಡಬಾರ್ದು ಯಾರು ಕೂಡ ಅನ್ನೋ ಒಂದು ಉದ್ದೇಶ ಅಷ್ಟೇ. ಈ ಫೇಸ್ಬುಕ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅದೇ ರೀತಿ ಉಪಯೋಗಿಸ್ಕೋಬೇಕು ಹೊರತು ಈ ರೀತಿ ಒಂದು ಸಮಾಜದ ಸ್ವಾಸ್ಥ್ಯನ ಹಾಳು ಮಾಡಬಾರ್ದು ಅನ್ನೋ ಒಂದು ವ್ಯಕ್ತಿ ಘನತೆಯನ್ನು ಕಳಿಬಾರ್ದು ಅನ್ನೋ ಉದ್ದೇಶದಿಂದ, ಆ ಒಂದು ಪಾಠ ಆಗಬೇಕು ಅನ್ನೋ ಉದ್ದೇಶದಿಂದ ಸೀರಿಯಸ್ ಆಗಿ ಲೀಗಲ್ ಆ್ಯಕ್ಷನ್ ತೊಗೊತಾ ಇದ್ದಾರೆ ಸರ್.
ಈಗ ನೀವು ಹೇಳ್ತಾ ಇದ್ರಿ ಸೊ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ಸೊ ಜಗ್ಗೇಶ್ ಅವರು ದೂರನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಅದರ ಜೊತೆಗೆ ಮಾನನಷ್ಟ ಮೊಕದ್ದಮೆ ಕೇಸನ್ನು ಸಹ ನಾವು ದಾಖಲು ಮಾಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು, ಯಾರ ವಿರುದ್ಧ ನೀವು ದಾಖಲನ್ನ ಮಾಡ್ತಾ ಇದ್ರ ಅಂಡ್ ಯಾರು ಈ ಥರ ನಿಮಗೆ ಜಗ್ಗೇಶ್ ಅವರ ವಿರುದ್ಧ ಒಂದು ಪಿತೂರಿಯನ್ನ ಮಾಡಿದ್ರು ಅಂತ?
ಸರ್, ಈಗ ಇಲ್ಲಿ ಮುಖ್ಯವಾಗಿ ನಮಗೆ ಎಫ್ ಐ ಆರಲ್ಲಿ ಇರೋಂಥ ಹೆಸರು ಅವ್ರು ಕೊಟ್ಟಿರೋ ಕಂಪ್ಲೇಂಟಲ್ಲಿ ನಾರಾಯಣ ಸ್ವಾಮಿ ಅಂತ ಒಂದು ವ್ಯಕ್ತಿ ಹೆಸರಿದೆ ಸರ್. ನಾರಾಯಣ ಸ್ವಾಮಿ ಎ ಒನ್ ಇದ್ದಾರೆ, ಮತ್ತು ಅನ್ನೋನ್ ಪರ್ಸನ್ಸ್ ತುಂಬ ಜನ ಇದ್ದಾರೆ. ಅದನ್ನು ಪೊಲೀಸ್ನವರು ತನಿಖೆಯಲ್ಲಿ ಯಾರೆಲ್ಲ ಈ ರೀತಿ ಮಾಡಿದ್ದಾರೆ, ಸೊ ಈಗ ಗೊತ್ತು ನಿಮಗೇನು ಸೋಷಿಯಲ್ ಮೀಡಿಯಾದ ಎಲ್ಲ ಇದನ್ನು ಡೀಟೇಲ್ ನಾವು ತೆಗೀತಾ ಕೂರೋಕ್ಕಾಗಲ್ಲ. ಸೊ ಅದೇನಿದೆ ಮುಖ್ಯವಾಗಿ ಯಾರ್ಯಾರಿದ್ದಾರೆ ಅದನ್ನೆಲ್ಲ ಡೀಟೇಲ್ ಕೂಡ ಕೊಟ್ಟಿದ್ದೀವಿ ಅವರಿಗೆ. ಇದು ಸಿ ಇದ್ರದ್ದು ವೀಡಿಯೋಸ್ ಕ್ಲಿಪ್ಪಿಂಗ್ಸು, ಆ ಡೀಟೇಲ್ಸು ಎಲ್ಲ ಕೊಟ್ಟಿದ್ವಿ. ಅದ್ರ ಮೇಲೆ ಅವ್ರು ತನಿಖೆ ಮಾಡ್ತಾಯಿದ್ದಾರೆ. ಸೊ ಅದರಲ್ಲಿ ಯಾರೆಲ್ಲ ಈ ರೀತಿ ಅಲ್ಲಿ ಗೊತ್ತಾಗ್ಬಿಡುತ್ತೆ, ಒಂದು ಸಣ್ಣ ಪುಟ್ಟದಾಗ ಆ ಉದ್ದೇಶ ಗೊತ್ತಾಗ್ಬಿಡುತ್ತೆ, ಯಾರು ಇಂಟೆನ್ಷನ್ಲಿ ಈ ರೀತಿ ಮಾಡ್ತಾಯಿದ್ದಾರೆ ಅವರನ್ನು ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತೊಗೊತೀವಿ ಅಂತ ಡಿ ಸಿ ಪಿ ಸಾಹೇಬರು ಭರವಸೆ ಕೊಟ್ಟಿದ್ದಾರೆ, ಮಾನ್ಯ ಎಸ್ ಎಚ್ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ ಸರ್. ಮತ್ತು ಇಲ್ಲಿ ಮಾ ಮುಖ್ಯವಾಗಿ ನಾವು ನಾರಾಯಣ ಸ್ವಾಮಿ ಅನ್ನೋರು ಒಂದು ಪೇಜ್ನಲ್ಲಿ ಫಸ್ಟ್ ಒಂದು ವೀಡಿಯೋ ಮಾಡಿ ಹಾಕಿದ್ದಾರೆ. ಅದರಲ್ಲಿ ಜಗ್ಗೇಶ್ ಸರ್ ಅವರ ಮಾನ ನಷ್ಟ ಮಾಡ ಆಗೋ ರೀತಿ, ಅವರ ಫ್ಯಾಮಿಲಿಗೆ ಮಾನ ನಷ್ಟ ಆಗೋ ರೀತಿಯಲ್ಲಿ ಮಾತು ಹೇಳಿಕೆ ಇದೆ. ಸೊ ಅದು ಮಾನನಷ್ಟಕ್ಕೆ ಅಟ್ರಾಕ್ಟ್ ಆಗೋಂಥ ಒಂದು ಹೇಳಿಕೆಗಳಿದ್ದಾವೆ. ಸೊ ಮುಖ್ಯವಾಗಿ ನಾವು ನಾರಾಯಣ ಸ್ವಾಮಿಯವರ ಒಂದು ಕ್ಲಿಪ್ಪಿಂಗ್ಸ್ ಏನಿದೆ ಅದ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಲಿಕ್ಕೆ ತಯಾರು ಮಾಡ್ತಾಯಿದ್ದೇವೆ ಸರ್.
ಮೊನ್ನೆ ರಂಗನಾಯಕ ಸಿನಿಮಾದ ಸಾಂಗ್ ಲಾಂಚ್ ಇವೆಂಟ್ನಲ್ಲಿ ಜಗ್ಗೇಶ್ ಅವರು ತಮ್ಮ ತಾಯಿ ಕೊಟ್ಟಿರುವಂಥದ್ದು ಅದೇನೇನೋ ಆಯಿತು, ಆಗ ಗೊತ್ತಿರಲಿಲ್ಲ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಎಳೆ ಎಳೆಯಾಗಿ ಮಾಧ್ಯಮಗಳ ಮುಂದೆ ಎಲ್ಲ ಬಿಚ್ಚಿಟ್ಟಿದ್ರು. ಅದಾದ ನಂತರ ಯಾರೋ ವರ್ತೂರು ಸ ಯಾರೋ ಒಬ್ಬರು ಬಂದರು, ಯಾವುದೋ ಒಂದು ಶೋ ಅಲ್ಲಿ ಹಾಕ್ಕೊಂಡಿದ್ರು. ಸೊ ಅವರಿಂದ ಮತ್ತೆ ಅದು ಮುನ್ನೆಲೆಗೆ ಬಂತು, ಹಿಂಗೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದರೆ ಈಗ ಆ ಒಂದು ಉದಿ ಉಗುರಿನ ಸಂಕಷ್ಟ ಎದುರಾಗಿದ್ದೇ varthur santhosh ಅವ್ರ ಕಡೆಯಿಂದ. ಅದಾದ ನಂತರ ಜಗ್ಗೇಶ್ ಅವ್ರು ಕೊಟ್ಟಿರುವಂಥ ಇಂಟರ್ವ್ಯೂ ಎಗರೆ ವೈರಲ್ ಆಗಕ್ಕೆ ಶುರುವಾಯಿತು. ಆಮೇಲೆ ಇವ್ರಿಗೂ ಸಹ ಅದು ಮುನ್ನೆಲೆಗೆ ಬಂತು, ಜಗ್ಗೇಶ್ ಅವರ ಹೆಸರು ಕೂಡ. ಸೊ ಇವಾಗ ವರ್ತೂರವರು ಯಾವುದೇ ಕಾರಣಕ್ಕೂ ಇದು ನನ್ನ ವಿರುದ್ಧ ಈ ಥರ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು varthur santhosh ಅವ್ರು ಯಾವುದೇ ಕಾರಣಕ್ಕೂ ಮಾತಾಡ್ತಿಲ್ಲ, ನನ್ನ ನನ್ನ ಹೆಸರನ್ನು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಆದರೆ ಕೆಲವೊಬ್ಬರು ಮಾತ್ರ ತಗೊಳ್ತಾ ಇದ್ದಾರೆ. ಅಂದರೆ ವರ್ತೂರವ್ರ ಕಡೆಯಿಂದ ನಿಮಗೆ ಅವ್ರ ಕಡೆಯಿಂದ ಆಗಿರ್ಬೋದು, ಅವ್ರ ಆಪ್ತರ ಕಡೆಯಿಂದ ಏನಾದಿರ್ಬೋದು, ಏನಾದರೂ ಫೋನ್ ಕಾಲ್ ಆಗಿರ್ಬೋದು, ಮತ್ತೇನಾದರೂ ಬಂದಿತ್ತಾ? ಅಥವಾ ಅಥವಾ ವರ್ತೂರವ್ರಿಗೂ ಇವಾಗ ಏನು ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಅರಿಬಿಡ್ತಿದ್ರಲ್ಲ, ಅವ್ರಿಗೇನಾದರೂ ಕನೆಕ್ಷನ್ ಇದೆಯಾ ಅಂತ?
ಸರ್, ಈಗ ನನಗೆ ಅದು ಪರ್ಸ್ನಲ್ ವಿಷಯಗಳು ನನಗೆ ಗೊತ್ತಿಲ್ಲ. ನಾನು ಏನಂದರೆ ಲೀಗಲಾಗಿ ಏನು ಇದು ಆ್ಯಕ್ಷನ್ ತೊಗೊಳಕ್ಕೆ ಹೇಳಿದರೆ ಅದನ್ನು ಮಾತ್ರ ನಾನು ಫಾಲೋ ಅಪ್ ಮಾಡ್ತಾಯಿದ್ದೀನಿ. ಈ ರೀತಿಯಾದ ಪರ್ಸ್ನಲಾಗಿ ಅದು ಆ ರೀತಿ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಅವರು ಕೂಡ ಇವ್ರ ಮೇಲೆ ಯಾವುದೇ ರೀತಿ ಅಲಿಗೇಷನ್ ಮಾಡಿಲ್ಲ. ನಾನು ಕೆಲವೊಂದು ವೀಡಿಯೋಗಳೆಲ್ಲ ನೋಡಿದೆ, ಅವರು ಕೂಡ ಅದನ್ನೇನು ಬೇರೆ ರೀತಿ ಅಲಿಗೇಷನ್ ಮಾಡಿಲ್ಲ. ಅದು ಕಾಮನಾಗಿ ಮಾತಾಡುವಾಗ ಏನು ಮಾತಾಡ್ತಾರೆ ಅದೇ ರೀತಿ ಅವರು ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಅವರಂತೂ ಈತನ ಪರ್ಸ್ನಲಾಗಿ ತೊಗೊಂಡು ಟಾರ್ಗೆಟ್ ಮಾಡಿ ಮಾಡಿದ್ದಾರೆ ಅಂತ ಯಾವುದೂ ಅನ್ನಿಸ್ತಾ ಇಲ್ಲ. ಸೊ ನಾವು ಕೂಡ ಅವ್ರ ಮೇಲೆ ಯಾವುದೇ ಆ್ಯಕ್ಷನ್ನು ಇದುವರೆಗೂ ಕೂಡ ನಾವು ಇಷ್ಟು ಆ್ಯಕ್ಷನ್ ತೊಗೊಂಡಿದ್ದೀವಲ್ಲ, ಅವ್ರ ಮೇಲೆ ಯಾವುದೇ ರೀತಿ ಆ್ಯಕ್ಷನ್ ತೊಗೊಂಡಿಲ್ಲ. ಯಾಕೆಂದರೆ ಅವ್ರದ್ದು ಏನು ಇಲ್ಲ, ಪಾತ್ರನೇ ಇಲ್ಲ ಪಾಪ. ಸುಮ್ಮನೆ ಮೂರನೇ ವ್ಯಕ್ತಿ ಮಾಡಿದ್ದಕ್ಕೆ ಅವ್ರನ್ನ ಬಲಿಪಶು ಮಾಡೋದು ಸರಿಯಾಗಲ್ಲ. ಇವ್ರು ಬಲಿಪಶು ಆಗ್ತಾರೆ, ಅವ್ರು ಬಲಿಪಶು ಆಗ್ತಾರೆ ಅದಕ್ಕಿಂತ ಯಾರು ಉದ್ದೇಶಪೂರ್ವಕವಾಗಿ ಮಾಡ್ತಿದ್ದಾರೆ ಅವ್ರ ಮೇಲೆ ಮಾತ್ರ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ ಹೊರತು ಅವ್ರನ್ನ varthur santhosh ಅವ್ರನ್ನ ಈ ವಿಚಾರದಲ್ಲಿ ನಾವು ತೊಗೊಂಡೇ ಇಲ್ಲ ಸರ್. ಅದು ಯಾಕೆಂದರೆ ಅವ್ರದ್ದು ಏನು ಪಾತ್ರನೇ ಇಲ್ಲ ಅದರಲ್ಲಿ. ಇವ್ರು ಮಾತಾಡ್ಬೇಕು ಸರ್, ಹುಲಿ ಉಗುರಿನ ಕೇಸು ಇದೇ ಮೊದಲು ಅಂತ ನೀವು ಅಂದ್ಕೊಂಡಿದ್ರೆ ಅದು ಸುಳ್ಳು ಸರ್. ಈ ಅಂದರೆ ಒಂದು bigg boss ಮನೆಯಲ್ಲಿತ್ತು ಅಥವಾ ಒಬ್ಬರು ನಟ ಹಾಕಿದ್ರು, ಒಬ್ಬರು ಸೆಲೆಬ್ರಿಟಿಯ ಇನ್ನೊಬ್ರು ಹಾಕಿದ್ರು, ಅವ್ರ ವಿಷಯ ಬಂತು ಅಂದಾಗ ಸುದ್ದಿ ಆಗಿದೆಯೇ ಹೊರತು ಈ ಹಿಂದೆ ಎಷ್ಟೋ ಹಳ್ಳಿಗ ಹಳ್ಳಿ ಪ್ರದೇಶದಲ್ಲಿ ಕಾಡು ಜನಗಳಿದ್ರಲ್ಲಿ ಅದರಲ್ಲೆಲ್ಲ ಪೊಲೀಸ್ನವರು, ಅರಣ್ಯ ಇಲಾಖೆಯವರು ಎಷ್ಟೋ ಕೇಸ್ಗಳನ್ನ ಬುಕ್ ಮಾಡಿದ್ದಾರೆ, ಮಾರ್ತಾ ಇದ್ದವ್ರನ್ನ ಹಿಡ್ದಿದ್ದಾರೆ. ಈ ಥರದ ಪ್ರಕರಣ ತುಂಬ ಇದೆ ಈ ಹಿಂದೆ, ಈಗಾಗಲ್ಲ, ಹಿಂದೆ ತುಂಬ ಇದ್ದಾವೆ. ಆದರೆ ಇದು ಇದೇ ಫಸ್ಟು ಪ್ರಕರಣ ಅಂತ ಬಿಂಬಿಸ್ತಾ ಇರೋದು ಏನಕ್ಕೆ ಅಂದರೆ ಗೊತ್ತಾಗಿದ್ದು ಜನಗಳಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಗೊತ್ತಾಗಿದ್ದು ಇವಾಗಷ್ಟೇ ಹೊರತು ಈ ಥರ ಪ್ರಕರಣಗಳು ತುಂಬ ಇದೆ. ಆವಾಗ ಸುದ್ದಿಗಳಿಗೆ ಸುದ್ದಿ ಆಗಿಲ್ಲ ಅಷ್ಟೇ, ಬೆಳಕಿಗೆ ಬಂದಿಲ್ಲ ಅಷ್ಟೇ.
ನಿಮ್ಮ ಪ್ರಕಾರ ಇವಾಗ varthur santhosh ಅವರು ಯಾವುದೇ ರೀತಿಯಂತಹ ಅಲಿಗೇಷನ್ಸ್ ಹಾಕಿಲ್ಲ, ಯಾವುದೇ ರೀತಿಯಂತಹ jaggesh ಅವರು ಹೇಳಿರೋ ಮಾತಿಗೆ ಹೇಳಿಕೆಗಳನ್ನು ಕೊಡ್ತಿಲ್ಲ. ಆದರೆ ವರ್ತೂರ್ ಅವರ ಸಂತೋಷ್ varthur santhosh ಅವರ ಕ್ಯಾಸ್ಟಿಸಮ್ ಇರೋದ್ರಿಂದ ಕೆಲವೊಬ್ಬರು ಮಾತ್ರ ಈ ಥರ ಮಾತಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಜಾತಿಯನ್ನು ಯೂಸ್ ಮಾಡಿಕೊಂಡು ಅವರು ಒಂದು ಮುನ್ನೆಲೆಗೆ ಬರಬೇಕು, ಅವರು ಒಂದು ಮಾಧ್ಯಮಗಳಲ್ಲಿ ಫೇಮಸ್ ಆಗಬೇಕು ಅಂತ.
ಸರ್, ಇಲ್ಲಿ ಅವರು ಯಾವ ಉದ್ದೇಶದಿಂದ ಮಾಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಈಗ ಒಂದು ಕಂಪ್ಲೇಂಟಲ್ಲಿ ಅವ್ರು ಹೇಳಿರೋದು ನೋಡಿದ್ರೆ. ಬಟ್ ಮೇಜರಾಗಿ ಏನು ಗೊತ್ತಾಗ್ತಾ ಇದೆ, ನಾನು ಒಂದು ಪ್ರೈಮ್ ಇದಕ್ಕೆ ಬರ್ಬೋದು, ಒಬ್ಬ ಸೆಲೆಬ್ರಿಟಿ ವಿರುದ್ಧ ವಿರುದ್ಧ ಮಾತಾಡಿದ್ರೆ ಅಥವಾ ಒಂದು ಅವನ ವಿರುದ್ಧ ನಿಂತರೆ ಮಾತಾಡ್ಬೋದು ಅನ್ನೋ ಉದ್ದೇಶದಿಂದ ಮಾ ಯಾಕೆಂದರೆ ಇದು ಸೋಶ್ ಈಗ ಈ ರೀತಿ ಪ್ರತಿಭಟನೆ ಮಾಡೋದಾಗಿದ್ದರೆ ಕಾನೂನು ಪ್ರಕಾರ ಮಾಡ್ಬೋದಿತ್ತು, ಕಾನೂನು ಪ್ರಕಾರ ಮಾಡ್ಬೋದಿತ್ತು, ತುಂಬ ಆಪ್ಷನ್ಗಳಿದ್ವು. ಆದರೆ ಸೋಷಿಯಲ್ ಮೀಡ್ಯಾದಲ್ಲೇ ಬರೀ ವಿಡಿಯೋನ ಎಲ್ಲೋ ಕೂತ್ಕೊಂಡು ವೀಡಿಯೋ ಮಾಡಿಕೊಂಡು ಬಿಡೋದ್ರಿಂದ ಇದು ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇರ್ಬೋದು ಅಂತ ಈ ಒಂದು ಕಂಪ್ಲೇಂಟಲ್ಲಿ ಒಂದು ಸಾರಾಂಶ ಇದೆ. ಸೊ ಇದು ತನಿಖೆ ಆದಮೇಲೆ ಗೊತ್ತಾಗುತ್ತೆ ಇದರಲ್ಲಿ ಏನಾದರೂ ಈ ರೀತಿ ಯಾವ್ದಾದ್ರು ಒಂದು ಪಿತೂರಿ ಇದೆಯಾ, ಕೆಲವು ಜನಗಳು ಸೇರ್ ಮಾಡಿದಾರಾ ಅಥವಾ ಇಂಡಿವಿಜುವಲಾಗಿ ಅವರ ಒಂದು ಪಬ್ಲಿಸಿಟಿ ಗಿಮಿಕಿಗೆ ಮಾಡ್ಕೊಂಡಿದ್ದಾರಾ ಅನ್ನೋದು ತನಿಖೆನಲ್ಲಿ ಗೊತ್ತಾಗುತ್ತೆ ಅಷ್ಟೇ ಸರ್.
ಒಟ್ಟಾರೆಯಾಗಿ ಈಗಾಗಲೇ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ನಿಮ್ಮ ನಿಲುವೇನು ಅಂತ?
ಸರ್, ಈಗ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ನಮ್ಮ ಸೀನಿಯರ್ ಅಡ್ವೊಕೇಟ್ಸು ಮತ್ತು jaggesh ಸರ್ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಇದರಲ್ಲಿ ಏನಪ್ಪ ಅಂತಂದರೆ ಇದು ತುಂಬ ಡಿಸ್ಟರ್ಬ್ ಆಯ್ತಾ ಹೋಯಿತು ಅಂದರೆ ಮುಂದಿನ ದಿನಗಳಲ್ಲಿ ತುಂಬ ಸೀರಿಯಸ್ಸಾಗಿ ಬೇರೆ ರೀತಿ ಯಾವುದೂ ಇಲ್ಲ, ಕಾನೂನು ರೀತಿ ಯಾವುದು ಆ್ಯಕ್ಷನ್ ತೊಗೋಬೇಕು ಅಷ್ಟಕ್ಕೂ ಕೂಡ ಸಿದ್ಧತೆ ಮಾಡಿದ್ದೀವಿ, ಅದನ್ನು ಮಾಡ್ತೀವಿ. ಈಗ ಈಗ ನಮಗೆ ಸಿಕ್ಕಿರೋ ಮೆಟೀರಿಯಲ್ಗಳು, ಈಗ ಸಿಕ್ಕಿರೋಂಥ ಮೆಟೀರಿಯಲ್ಗಳೇ ನಮಗೆ ಸಾಕು. ಅಷ್ಟು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳೋದಕ್ಕೆ ಪ್ರೈಮ್ ಆಫೀಸ್ ಏನಿದೆ ಅದೆಲ್ಲ ಸಿಕ್ಕಿದೆ. ಸೊ ಅದ್ರ ಮೇಲೆ ನಾವು ಆ್ಯಕ್ಷನ್ ತೊಗೊತಾ ಇದ್ವಿ. ಯಾವುದೇ ಕಾರಣಕ್ಕೂ ಇದು ಈ ರೀತಿ ಮುಂದುವರೆದ್ರೆ ಅಥವಾ ಇವರೊಬ್ಬರ ವಿಚಾರದಲ್ಲಿ ಅಂತಲ್ಲ, ಈ ರೀತಿ ಯಾವುದೇ ವಿಚಾರದಲ್ಲೂ ಕೂಡ ಯಾರೇ ಒಬ್ಬರು ಕೂಡ ಮಿಸ್ಬಿಹೇವ್ ಮಾಡಬೇಡಿ. ಏನಕ್ಕೆ ಅಂದರೆ ಇದರ ಕಾನೂನಿನ ಒಂದು ಕಾನ್ಸಿಕ್ವೆನ್ಸಸ್ ತುಂಬ ಸೀರಿಯಸ್ ಆಗಿರುತ್ತೆ ಮುಂದೆ. ಆ ಒಂದು ಇದನ್ನು ಅರ್ಥ ಮಾಡಿಕೊಂಡು ಇರುವಂಥ ಒಂದು ಮಾಧ್ಯಮನ ದಯವಿಟ್ಟು ಕೆಟ್ಟ ರೀತಿಯಲ್ಲಿ ಯೋಚ ಇದು ಮಾಡಿ ಉಪಯೋಗ ಮಾಡ್ಕೊಬೇಡಿ, ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿ. ಮತ್ತು ಅದರಿಂದ ಆಗಂಥ ಪರಿಣಾಮನ ಎದುರಿಸೋದು ನಾವೇನೇ ಹೊರತು ಬೇರೆ ಯಾರೋ ಕಾಮೆಂಟ್ ಮಾಡ್ದವನಾಗಲಿ, ಲೈಕ್ ಮಾಡ್ದವನಾಗಲಿ, ಶೇರ್ ಮಾಡ್ದವನಾಗಲಿ ಯಾರೂ ಬರಲ್ಲ. ಅದರ ಲೀಗಲ್ ಕಾನ್ಸಿಕ್ವೆನ್ಸ್ನ ನಾವೇ ಎದುರಿಸ್ಬೇಕು. ಇವತ್ತು ಹೋಗಿ ಸೈಬರ್ ಕ್ರೈಮಲ್ಲಾಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ನ್ಯಾಯಾಲಯ ಸ್ಪೆಷಲ್ ಕೋರ್ಟ್ ಇದೆ, ಅಲ್ಲಿ ಹೋಗಿ ನೀವು ನೋಡಿಬಿಟ್ರೆ ಅವತ್ತೊಂದು ದಿವಸ ಸುದ್ದಿ ಆಗ್ಬೋದು, ಓಡಾಡ್ಬೋದು, ನೀವು ಪಬ್ಲಿಸಿಟಿ ತೊಗೋಬೋದು. ಆದರೆ ಆ ಕೇಸ್ ಮುಗಿಸೋ ಒಳಗಡೆ ಅದನ್ನು ಬರೋ ತೀರ್ಪನ್ನು ನಾವು ಎದುರಿಸೋದಕ್ಕೆ ತುಂಬ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಸೊ ಹಂಗಾಗಿ ನಾನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋರ್ಗಾಗ್ಬೋದು, ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾವುದೇ ರೀತಿ ಕೆಟ್ಟದಾಗಿ ಯೂಸ್ ಮಾಡ್ಕೊಬೇಡಿ. ಅದರಿಂದ ಬರೋಂಥ ಕಾನೂನಿನ ಪರಿಣಾಮ ಏನಿರುತ್ತೆ ಅಂತ ತಿಳ್ಕೊಂಡು ಆಮೇಲೆ ಅದನ್ನು ಯೂಸ್ ಮಾಡಿ, ಅದು ಯಾವ ಉದ್ದೇಶಕ್ಕಿದೆ ಅನ್ನೋದನ್ನ ತಿಳ್ಕೊಂಡು ಯೂಸ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಇದಿಷ್ಟು ಜಗ್ಗೇಶ್, ನಟ ಜಗ್ಗೇಶ್ ಅವರ ವಕೀಲರಾಗಿರುವಂತಹ ಉಮೇಶ್ ಸಕ್ಕರೆನಾಡು ಅವರ ಮಾತು. ಕ್ಯಾಮರಾ ಪರ್ಸನ್ ನವೀನ್ ಮಂಡ್ಯ ಜೊತೆ ಮಂಜುನಾಥ್ ಶ್ರೀನಿವಾಸ್, Vistara News, ಬೆಂಗಳೂರು.